ಎಲ್ಲರಿಗೂ ನಮಸ್ಕಾರಗಳು. ಮಹಿಳಾ ಬದುಕಿನ ಬುತ್ತಿಗೆ ಸ್ವಾಗತ. ಇಂದು ನಾನು ಸೇಡಂನಲ್ಲಿ ಶ್ರೀ ವೆಂಕಟೇಶ್ವರ ಗೃಹ ಆಧಾರಿತ ಉತ್ಪನ್ನಗಳ ತಯಾರಿಕೆ ಕೇಂದ್ರ, ಶ್ರೀ ಪಂಚಲಿಂಗೇಶ್ವರ ದೇವಾಲಯ ಹತ್ತಿರ ಇರುವ ಈ ಕೇಂದ್ರದ ಒಡತಿ ಯಜಮಾಂತಿ ನಾಗಮ್ಮನ ಬದುಕಿನ ಬುತ್ತಿ ಬಗ್ಗೆ ಹೇಳುತ್ತೇನೆ. ಇವರು ಅತಿ ಕಡುಬಡತನದಿಂದ ಬಂದವರು. ಶಿಕ್ಷಣ ಪಡೆಯದಿದ್ದರೂ ಜೀವನದ ಶಿಕ್ಷಣದಲ್ಲಿ ಗಟ್ಟಿಯಾಗಿ ನಿಂತು ಬದುಕು ಸಾಗಿಸುವುದರ ಜೊತೆಗೆ ಅನೇಕರಿಗೆ ಬದುಕು ಕಟ್ಟಿ ಕೊಟ್ಟ ನಾಗಮ್ಮ ಇವರು ಗೃಹ ಆಧಾರಿತ ಉತ್ಪನ್ನಗಳಾದ ರೊಟ್ಟಿ, ಶೇಂಗಾದ ಹೋಳಿಗೆ, ಚಪಾತಿ, ಸಜ್ಜಿ ರೊಟ್ಟಿ, ಬೆರ್ಕಿ ರೊಟ್ಟಿ ಮತ್ತು ಮದುವೆ ಕಾರ್ಯಕ್ರಮದ ಅಡುಗೆ, ಶುಭ ಸಮಾರಂಭದ ಯಾವುದೇ ಅಡುಗೆ ಆಗಿರಲಿ, ಅವರು ತಂಡದೊಂದಿಗೆ ಬಂದು ಕೆಲಸ ಮಾಡಿ ಕೊಡ್ತಾರೆ. ಹಾಗೆ ನಾಗಮ್ಮನ ಕುಟುಂಬ ಈಗ ಉತ್ತಮ ರೀತಿ ಬೆಳೆಯಲು ಅವರ ಕುಟುಂಬದವರೆಲ್ಲರ ಶ್ರಮ, ತಾಳ್ಮೆ, ಆತ್ಮವಿಶ್ವಾಸವೇ ಪ್ರಮುಖ ಕಾರಣ. ನಾನು ಯಾಕೆ ಇವರ ಬಗ್ಗೆ ಹೇಳಲು ಬಯಸುತ್ತಿದ್ದೇನೆ ಎಂದರೆ, ನಾವು ಮಾಡುವ ಕೆಲಸ ಶ್ರದ್ಧೆಯಿಂದ, ನಂಬಿಕೆಯಿಂದ ಮಾಡುತ್ತಾ ಹೋದರೆ ನಮ್ಮ ಶ್ರಮಕ್ಕೆ ಆ ಭಗವಂತನ ಕೃಪಾ ಆಶೀರ್ವಾದ ಸದಾ ಇರುತ್ತದೆ ಎಂದು ಹೇಳುವ ನಾಗಮ್ಮನ ಮಾತು ತುಂಬ ಸರಳ ಮತ್ತು ಅವರಿಗೆ ಚೆನ್ನಾಗಿ ಹಾಡಲು ಕೂಡ ಬರುತ್ತದೆ. ಹೀಗಾಗಿ ನಾಗಮ್ಮ ಸೇಡಂನ ಅನೇಕ ಸುತ್ತಮುತ್ತ ಹಳ್ಳಿಯ ಜನರು ಮನಸ್ಸನ್ನು ಕೂಡ ಗೆದ್ದಿದ್ದಾರೆ. ಅವರು ತಮ್ಮ ಕೇಂದ್ರದಲ್ಲಿ ಎಲ್ಲ ಅಡುಗೆ ಪದಾರ್ಥಗಳನ್ನು ತಯಾರಿಸಿ ಮತ್ತು ಪರಿಶುದ್ಧವಾದ ಆಹಾರ ಆಗಿರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮನೆಗೆ ಬಂದು ಕೂಡ ಜನ ತೆಗೆದುಕೊಂಡು ಹೋಗುತ್ತಾರೆ ಅಂತ ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಅವರಿಗೆ ಮಾತನಾಡುವ ಕಲೆ ತುಂಬ ಚೆನ್ನಾಗಿ ಗೊತ್ತು. ಸಮಾಧಾನ, ತಾಳ್ಮೆ ಮತ್ತು ಸಹನೆಯಿಂದ ಬರುವ ಗ್ರಾಹಕರೊಂದಿಗೆ ವ್ಯವಹರಿಸುವ ನಾಗಮ್ಮ ಉತ್ತಮವಾದ ಒಂದು ಜನರ ಮನಸ್ಸನ್ನು ಗೆದ್ದು ಇವತ್ತು ಎಲ್ಲರ ಮೆಚ್ಚಿನ ನಾಗಮ್ಮ ಇವರು ಆಗಿದ್ದಾರೆ. ಅವರು ಬದುಕಿನಲ್ಲಿ ಕಷ್ಟಪಟ್ಟು ಮೇಲೆ ಬರುವುದರ ಜೊತೆಗೆ ಅನೇಕ ಬಡ ಕುಟುಂಬದ ಮಹಿಳೆಯರ ಬದುಕಿಗೆ ನಾಗಮ್ಮ ಇಂದು ನಾಯಕಿಯಾಗಿದ್ದಾಳೆ. ಅವರ ಪಾಲಿನ ಮಾರ್ಗದರ್ಶಕಿ ಆಗಿದ್ದಾಳೆ. ನಾಗಮ್ಮ ಎಂದರೆ ಎಲ್ಲರೂ ಗುರುತಿಸುತ್ತಾರೆ. ಅವರ ಈ ಕಾರ್ಯಕ್ಕೆ ಸೇಡಂ ತಾಲೂಕಿನ ಸಾಹಿತ್ಯ ಪರಿಷತ್ತು, ಕೊತ್ತಲ ಬಸವೇಶ್ವರ ಶಿಕ್ಷಣ ಸಂಸ್ಥೆ ಅವರನ್ನು ಗುರುತಿಸಿ ಸನ್ಮಾನಿಸಿದ್ದಕ್ಕೆ ತುಂಬ ಹೆಮ್ಮೆ ಪಡುತ್ತಾರೆ. ಅದೇ ರೀತಿ ನಮ್ಮ ಕಲಬುರಗಿಯ ಕನ್ನಡ ಕಂಪನಿಯಲ್ಲೂ ಕೂಡ ಇವರನ್ನು ಸನ್ಮಾನಿಸಿದ್ದು ಅವರು ಸದಾ ಸ್ಮರಿಸಿಕೊಳ್ಳುತ್ತಾರೆ ಮತ್ತು ಅನೇಕ ಮೇಳಗಳಲ್ಲಿಯೂ ಕೂಡ ಇವರು ಭಾಗವಹಿಸುತ್ತಾರೆ.
ಅವರ ಆತ್ಮವಿಶ್ವಾಸ ಬೆಳೆದುದರ ಜೊತೆಗೆ ಉತ್ತಮ ಒಂದು ಕೆಲಸ ಕಾರ್ಯಗಳು ಕೂಡ ಅವರು ಮಾಡುತ್ತಿದ್ದಾರೆ. ಹಾಗೆ ಇವರು ನಮ್ಮ ಮಧ್ಯೆ ಇರುವ ಇಂಥ ಮಹಿಳೆಯರ ಮಾರ್ಗದರ್ಶನ ಪಡೆದು ತಾವು ಗಟ್ಟಿಯಾಗಿ ಒಂದು ಕಾರ್ಯ ಅಂತ ಮಾಡಿದರೆ ಖಂಡಿತ ಯಶಸ್ಸು ನಿಮ್ಮದಾಗುತ್ತದೆ. ಸಹೋದರಿಯರೇ, ನಿಮ್ಮ ಶಕ್ತಿ, ಶ್ರಮ, ತಾಳ್ಮೆ, ನೀವು ನಿಮ್ಮ ಆಸ್ತಿ ಸರಿಯಾಗಿ ಬಳಸಿ ದುಡಿದರೆ ಕ್ಷೇತ್ರ ಯಾವುದಾದರೇನು, ಸುಂದರ ಬದುಕು ಕಟ್ಟಿಕೊಂಡು ಸಮಾಜಕ್ಕೆ ತಮ್ಮದೇ ಸೇವೆ ಸಲ್ಲಿಸುವ ಇಂತಹ ಮಹಿಳೆಯರು ನಮಗೆ ಸ್ಫೂರ್ತಿಯಲ್ಲವೇ? ತಾವು ಕೂಡ ಇಂಥ ಸಣ್ಣ ಕೆಲಸ ಅಂದು ಅಲ್ಲಗಳೆಯದೆ ಅದನ್ನು ಶ್ರದ್ಧೆಯಿಂದ ತಮ್ಮ ತಮ್ಮ ಮನೆಯಲ್ಲೇ ಮುಂದುವರಿಸಿಕೊಂಡು ಹೋಗಿ. ತಮಗೆ ಹೆಚ್ಚಿನ ಮಾರ್ಗದರ್ಶನ ಬೇಕಾದರೆ ಅವರ ನಂಬರ್ ಕೂಡ ನಾನು ಕೊಟ್ಟಿದ್ದೇನೆ. ತಾವು ಯಾವುದೇ ಒಂದು ಸಭೆಯ ಸಮಾರಂಭಗಳು, ಕಾರ್ಯಕ್ರಮಗಳು ಇದ್ದರೆ ಅದಕ್ಕೆ ಊಟದ ತಯಾರಿ ಕೂಡ ಇವರು ಮಾಡಿಕೊಡುತ್ತಾರೆ. ಅವರನ್ನು ಸಂಪರ್ಕಿಸಿ ಮತ್ತು ಅವರನ್ನು ಪ್ರೋತ್ಸಾಹಿಸಿ ನೀವು ಕೂಡ ತಮ್ಮ ಒಂದು ಕ್ಷೇತ್ರದಲ್ಲಿ ಬೆಳೀರಿ ಅಂತ ನಾನು ಆಶಿಸುತ್ತೇನೆ. ಈ ರೀತಿಯಾಗಿ ಹೆಣ್ಣು ಮಕ್ಕಳು ತಾವು ದಿಟ್ಟವಾಗಿ ಹೆಜ್ಜೆ ಇಡಲು ನನ್ನ ವಿನಂತಿ. ಧನ್ಯವಾದಗಳು. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಬರೆಯಿರಿ.